12ನೇ ಸಾಲಿ ಕಲತ್ ನಿನ್ನ ಮದುವೆ ಮಾಡ್ಕೊಂಡನ್ನ, 12ನೇ ಸಾಲಿ ಕಲತ್ ನೀ ಮದುವೆ ಮಾಡ್ಕೊಂಡ ಊರಾಗ ಮಂದಿ ಅಂತಾರ ಗೊತ್ತ ನನಗ, ನೀ ನೋಡ್ರಿ ಸಾಲಿ ಕಲ್ತಕದಿ, ನಿನ್ನ ಗಂಡ ನೋಡ್ರ ಕುರಿ ಕಾಕೊಂತ ಅಂತ ಅವಮಾನ ಮಾಡಕತ್ತಾರ, ನನಗೆ ಏನ್ ಮಾಡಂತಿ ಅಂತ ಕೇಳ್ತಾನ ಗಂಡ. ಮತ್ತೆ ಹೆಂಡತಿ ಮತ್ತೆ ಕೇಳೋದಿಲ್ಲ. ಅವಾಗ ಏನಿಲ್ಲ, ಇಲೆಕ್ಷನ್ ನಿಂದಿರ್ಬೇಕು, ಇಲೆಕ್ಷನ್ ನಿಂದಿರ್ಬೇಕು, ಒಂದು ಗಾಡಿ ಮೇಲೆ ನಿಂದಿರ್ಬೇಕು ಅಂದಾಗ ಇಲೆಕ್ಷನ್ ನಿಂದಿರ್ಬೇಕು. ನಿನ್ನ ಹೆಂಗಾರ ಇಲ್ಲ ನನಗೆ ಓಟ್ ಯಾರು ಹಾಕ್ತಾರ, ನಾ ಕುರಿಯಾಗಿರವ, ನನ್ನ ಕುರಿ ಮರಿ ಆ ಮರಿ ಆ ಹಂಚ ಏನಂತಾರಲ್ಲ ಅವಕ್ಕೆ ಹೆಸರು, ಹಂಚಿಕ ಕಡ್ಲ ಇಂಥ ಟಗರು ಇಂಥವು ಹೆಸರು ಬಿಟ್ರೆ ನನಗೆ ಏನು ಗೊತ್ತಿಲ್ಲ. ಮಂದಿ ಹೋಗಿ ಎಲ್ಲೆಲ್ಲಿ ಕೈ ಮುಕ್ಕೋತಾರ ಅಲ್ಲಿ, ನೀ ಕೈ ಮುಗಿ ಏನು ಬೇಡ, ನಿನ್ನ ಫೋಟೋ ಅಂತಿದ್ರೆ ಸಾಕ, ನಾಲ್ಕು ಕೈ ಕಾಲು ಬಿದ್ದ ನಿನ್ನ ಓಟ್ ಹಾಕಿ ನಿನಗ ನಿನ್ನ ಆರಿಸ್ತಂದು ಮೆಂಬರ್ ಮಾಡ್ದಂತ ಆರಿಸ್ತಂದು ಮೆಂಬರ್ ಮಾಡ್ದ ಹುಡುಗಿ ಯಾ ಮತ್ತೆ ಹೆಂಡತಿ ಮಾತು ಕೇಳಿ ಆತೆಲ್ಲ ಕುರಿ ಮಾರಿದ್ರು. ಒಂದು 200 ಕುರಿ ಇದ್ರೆ ಮತ್ತೆ ಇಲೆಕ್ಷನ್ ಹೋಗ್ರ 10 ಲಕ್ಷ ರೂಪಾಯಿ ಬೇಕೀಗ. ಇವೆಲ್ಲ ಕುರಿ ಕೊಟ್ಟರು. ಕುರಿ ಮಾರಿ ಏನಪ್ಪಾ ಅಂದ್ರೆ ಇಲ್ಲೇ ಎಲೆಕ್ಷನ್ ನಾಮಿನೇಷನ್ ಮಾಡ್ಬೇಕಲ್ಲ, ಮತ್ತೆ ಎಲೆಕ್ಷನ್ ನಾಮಿನೇಷನ್ ಮಾಡ್ರು. ಎಲೆಕ್ಷನ್ ಬಂತು, ಪ್ರಚಾರ ಮಾಡಕತ್ತಾರ ಆಕಿ. ಅವ್ನು ಏನು ಅವೇನು ಯಾರು ಕೈ ಮುಗಿವಲ್ಲ ಬಿಡುವಲ್ಲ, ಯಾಕಲು ಸಂಸ್ಕಾರ ಬೇಕಲ್ಲ. ಕುರಿಯಾಗ ಯಾರು ಕೈ ಮುಗಿತಾರೋ ವಾರ ಟರ್ ಅನ್ಕೋ ದೈಣದವ್ರ ಅಲ್ಲೇ ಕೈ ಎಲ್ಲಿ ಮುಗಿತೆ. ಹಂಗ ಈಗ ಎಲ್ಲರೂ ಕೈ ಮುಂದೆ ನನ್ನ ಗಂಡ ಇಂಥ ಚಿಹ್ನೆಗೆ ಓಟಕ್ಕೆ ಇಂಥ ನನ್ನ ಗಂಡಗೆ ಎಲ್ಲರೂ ಮತದಾನ ಮಾಡ್ರಿ, ಓಟ್ ಹಾಕ್ರಿ ಅಂತೇಳಿ ಊರು ತುಂಬ ರೊಕ್ಕ ಸಿಕ್ಕಾಪಟ್ಟಿ ಕುರಿ ಎಲ್ಲ ಮಾಡಿದ ರೊಕ್ಕ ಎಲ್ಲ ಹಂಚಿ ಅವನ ಆರಿಸ್ ತೊಗೊಂಬಂದ್ರ ಆ ಗೆದ್ದು ಬಂದ್ರಿ. ನಾವು ಮೆಂಬರ್ ಆಗೇ ಮತ್ತು ಅವ್ನು ಗಾಡಿ ನಿಂತ ಬಿಟ್ಟು ನಾವು ಮೆಂಬರ್ ಆದವ. ಇಲ್ಲ ಮೆಂಬರ್ ಆದ, ಮೆಂಬರ್ ಆದ ನಂತರ ಮುಂದೆ ಊರಿಗೆ ಕೆಲಸ ಮಾಡ್ಬೇಕಲ್ಲ, ರೋಡ್ ಮಾಡ್ಬೇಕು, ಗಟ್ರಗಳು ಬೇಕು, ಮನೆಗಳು ತರಬೇಕು, ಊರಿಗೆ ಮತ್ತೆ ಸಾಮಾಜಿಕ ಕೆಲಸ ಮಾಡ್ಬೇಕಲ್ರಿ, ಸಮಾಜ ಕೆಲಸ ಮಾಡ್ಬೇಕಲ್ಲ. ಮೆಂಬರ್ ಚಲೋ ಮಾಡ್ರಪ್ಪ ಅಂತಾರೆ ನಮ್ಮ ಚೇರ್ಮನ್ ರೀ ಅವ್ರು. ಮತ್ತೆ ಅವ್ರು ಇನ್ನ ಊರಿಗೆ ಕೆಲಸ ಮಾಡ್ಬೇಕು. ಮೆಂಬರ್ ಆರಿಸ್ ಬಂದ ಬಿಡಿಗೆ ಇವ್ ಪಾಪ ಗೊತ್ತಿದ್ದಕ್ಕಿಲ್ಲ. ಮತ್ತೆ ನಮ್ಮಂತ ನೋಡಿ ಹಿಂಗೆ ಇರ್ತಾರಲ್ಲ ಎಲ್ಲ ಮಂದಿ ಹಲ್ಕಿ ಊರು ಮೇಲೆ ಹೋತಂತೇಳಿ. ಇವರು ಬೆಂಗಳೂರು ಹೋಗ್ಬೇಕ್ರಿ ಕೆಲಸ ತರ್ಬೇಕಾದ್ರೆ, ಬೆಂಗಳೂರು ಹೋಗಿ ಕೆಲಸ ತರಂತ ಗಂಡಗ ಪ್ರೋತ್ಸಾಹ ಕಳಿಸ್ರ. ಆ ಕಲ್ತಕ್ಕೆ ಶಾನೆ ಆದ್ರ ಆಕೆ. ನಾ ಎಲ್ಲ ಹೇಳ್ತೇನೆ, ಹೇಳ್ತ ಮಾಡೋಣಕ್ಕೆ. ಆದ್ರೆ ಅದನ್ನ ಹೇಳಿದ್ರೆ ಅನ್ನಕ್ಕೆ ಇಲ್ಲಿ ಅಲ್ಲಿ ಮಾಡಕ್ ಬರ್ಬೇಕಲ್ಲ, ಇಲ್ಲಿ ಮಾಡಕ್ ಬರ್ಬೇಕಲ್ಲ. ಅಲ್ಲಿ ಹೇಳ್ತಾರ್ರಿ, ಆಕೆ ಹೇಳ್ತಾ ಮನ್ಯಾಗ ಕುತ್ಕೊಂಡ, ಆದ್ರೆ ಆಫೀಸ್ ಹೋಗೋದ ಮಾಡಕ್ ಬರ್ಬೇಕಲ್ಲ, ಅಲ್ಲಿ ಬರ್ತಾರೆ ಹೇಳಕ್ಕೆ ಮನ್ಯಾಗ ಕುತ್ಕೊಂಡು ಹೇಳಕ್ಕೆ. ಹಂಗ ಬೆಂಗಳೂರಿಗೆ ಹೋದ್ರಿ. ಬೆಂಗಳೂರು ಹೋಗಿ ಕೆಲಸ ಕೇಳ್ಬೇಕಲ್ಲ, ಹೋಗ್ಬಿಡ ಹೋಗಿ ಹೇಳಿದ್ರು. ಇವರು ಭಯಂಕರ ಕುಡಿತಾರ ಅಂತ ಇವರೆಲ್ಲ ಹೋಗತ್ರಿ ನಿಮಗೆಲ್ಲ. ಏ ನಮ್ಗೆ ಚಹಾ ಕುಡಿಯಪ್ಪ, ನಮ್ಗೆ ಹಸು ಐತಿ, ಹೊಟ್ಟೆ ಹಸೈತಿ, ನಾಷ್ಟ ಮಾಡೋದು ಊಟ ಮಾಡೋದು. ಮುಂದೆ ಮೊದಲ ಪೀಠೋಬ, ಆ ನಂತರ ಪೀಠೋಬ, ಮೊದಲ ಕೆಲಸ ಊಟ, ಆ ನಂತರ ದೇವರ ನೆನಪ ಅನ್ನೋದಂತೆ. ಹಂಗ ಎಲ್ಲರೂ ಕೂಡ ಏನು ಮಾಡ್ರಿ ಅಂತಂದ್ರೆ ಊಟಕ್ಕೆ ಹೋಗೋಣ ಅಂತೇಳಿ ಒಂದು ಹೋಟೆಲ್ಗೆ ಹೋದ್ರ. ಹೋಟೆಲ್ಗೆ ಹೋಗ್ಬೇಕಾದ್ರೆ ಇಂಗ್ಲೀಷ್ನ್ಯಾಗ ಮಾತಾಡ್ತಾರೆ ಬೆಂಗಳೂರಾಗ. ಇವತ್ತು ರವಿವಾರ ಸೂಟಿ ಐತೆ ಅನ್ನಕ ಅವ್ರು ಏನಂತಾರ ಅಂತಂದ್ರೆ, ಇವತ್ತು ಸಂಡೇ ಕ್ಲೋಸ್ ಮಾರಾಯ ಅಂದ್ಬಿಡ್ತಾರ ಅವ್ರ. ಇವತ್ತು ಸಂಡೇ ಕ್ಲೋಸ್ ಮಾರಾಯ. ಇವು ಪಾಪ ಕುರಿ ಆಗಿದ್ದವ ಸಂಡೇ ಕ್ಲೋಸ್ ಮಾರಾಯ ಅಂತವ್ರು ಇಂಗ್ಲೀಷ್ನಾಗ ಸಂಡೇ ಕ್ಲೋಸ್ ಅಂದಾರ. ಅದಕ್ಕೆ ಕನ್ನಡದಾಗ ಏನಂತಾರ ಅಂತಂದ್ರ ಇವತ್ತು ರವಿವಾರ ಸೂಟಿಪ್ಪ, ರವಿವಾರ ಸೂಟಿ ಐತಿ ಮಾರಾಯ ಅಂತಾರ ಅವ್ರು. ಅವ ಏನ್ ಬೇಕು ಅವ ಎಲ್ಲರಿಗೂ ಒಂದೊಂದು ಸಂಡೇ ಕ್ಲೋಸ್ ಕೊಟ್ಬಿಡೋಣ. ಅವ್ರ ತಿಳಿಲ್ಲ ಅವ್ರ ಹಿಂಗಾಗತ್ತೀವಿ. ಸಂತರ ಅಂತ ಯಾರಿಗೆ ಅಂತಾರು? ಸಂತರ ಮಹಿಮೆ ಹೆಂಗೈತಿ ಹೇಳಕ್ ಬರ್ತಲ್ಲ ಹೇಳ್ರಿ. ಹಂಗ ಫಸ್ಟ್ ಮೆಂಬರ್ ಕುರಿಯಾಗಿದ್ದಾವ ನಾವು ಹಂಗ ಅಡ್ಡಾಡ್ಕೊತಿದ್ದವ್ರ. ಕೀರ್ತನ ವಿಷಯ ಬಿಡುವರೆ ಅಲ್ಲಿ ಏನಂತಂದ್ರ ಸಂತರ ಮಹಿಮಾ ತಿಳ್ಕೊಬೇಕಾದ್ರೆ ಸಂತರಾಗಿ ನೋಡ್ಬೇಕಂತ ತುಕಾರಾಮ ಮಹಾರಾಜ್ ಹೇಳ್ತಾರ. ತುಕಾರಾಮ ಮಹಾರಾಜ್ ಹೇಳ್ತಾರಂತಂದ್ರ ಸಂತರ ಮಹಿಮೆ ತಿಳ್ಕೊಬೇಕಾದ್ರೆ ಮೊದಲು ಸಂತರಾಗಬೇಕು, ವಾರ್ಕರಿಗಳಾಗ್ಬೇಕು. ವಾರ್ಕರಿಗಳಾದಾಗ ಆ ವಾರಿ ನೇಮ ಅನ್ನೋದು ಗೊತ್ತಾಗತ್ತದ. ಆ ವಾರ್ಕರಿಗಳಾಗಲ ವಾರಿ ನೇಮ ಗೊತ್ತ. ಸಂತ ವರ್ಷ ವರ್ಷ ಪಂಢರಪುರ ಹೋಗ್ತಾರಪ್ಪ, ಯಾವ್ದಕ್ಕೆ ಹೋಗ್ತಾರ? ಅವ್ರ ನೇಮ್ ಏನೈತೆ ಅವ್ರಿಗೆ ಗೊತ್ತ, ಅಣ್ಣವ್ರಿಗೆ ಅವ್ರಿಗೆ ಅಣ್ಣವ್ರಿಗೆ ಬಿಡ್ತೈತೆ. ಆದ್ರ ಅವರು ನಮ್ಗೈತಿ ಒಬ್ರು ವಾರ್ಕರಿ ತಗೊಂಡಾಗ ಅವ್ರಿಗೆ ಗೊತ್ತಾಗತ್ತೆ, ಓ ಸಂತದ ವಾರ್ಕರಿ. ತುಕಾರಾಮ ಮಹಾರಾಜರು ಅದನ್ನ ಕೇಳ್ತಿರ, ಸಂತರ ಮಹಿಮಾ ತಿಳ್ಕೊಬೇಕಾರ ಮೊದಲ ಸಂತರಾಗಬೇಕು, ವಾರಿ ನೇಮ ತಿಳ್ಕೊಬೇಕಾದ್ರೆ ವಾರ್ಕರಿಗಳಾಗಬೇಕು. ವಾರಿ ನೇಮ ತಿಳ್ಕೊಬೇಕು ಅಂತಾರ ವಾರ್ಕರಿಗಳಾಗಬೇಕು. ವಾರ್ಕರಿ ಆಗ್ಬೇಕಾದ್ರೆ ಎಲ್ಲರಿಗೂ ಆಗಕ್ಕೆ ಸಾಧ್ಯ ಇಲ್ರಿ. ಅದ ಎಲ್ಲರೂ ಸಂತರಾಗಿದ್ರೆ ಹಂಗಲ್ಲ, ನಾವೆಲ್ಲ ಸಂತರಲ್ಲ, ವಾರ್ಕರಿಗಳಲ್ಲ, ನಾವೆಲ್ಲ ಏನ ವಾರ್ಕರಿಗಳು. ಹಂಗ ಈ ಸಂತರ ಮಹಿಮೆಯನ್ನ ಎಷ್ಟು ವರ್ಣಿಸಿದ್ರು ಕಡಿಮೆ. ಇವ್ರು ಮತ್ತೆ ಎಷ್ಟು ವರ್ಣನೆ ಮಾಡ್ಬೇಕಂದ್ರೆ ಇವ್ರಿಗೆ ಶಬ್ದಗಳು ಬರಂಗಿಲ್ಲ. ಅಂತ.